ಬುದ್ಧಿವಂತಿಕೆ ಇದ್ದರೆ ಸಾಲದು, ಹೃದಯವಂತಿಕೆ ಇರಬೇಕು. ಅದನ್ನೆಲ್ಲ ಮೈಗೂಡಿಸಿಕೊಂಡಂಥ ಕರಣ್ ಅವರಿಗೆ ಇವತ್ತಿನ ಈ ಕಾರ್ಯಕ್ರಮ ನಾವು ಉದ್ಘಾಟನೆಗಿಂತ ಅವರನ್ನು ಅಭಿನಂದಿಸುವ ಕಾರ್ಯಕ್ರಮ ಆಗಬೇಕು ಅಂತ ಹೇಳ್ತೇನೆ. ಸೈನ್ಸ್ ಲ್ಯಾಬ್ ಅಂತ ಏನು ಮಾಡಿದಿರಿ ನೀವು, ಇದರಿಂದ ಮೊದಲು ಬರೀ ಓದಿ ಕಲಿಯುವಂಥದ್ದಿತ್ತು, ಇವತ್ತು ನೋಡಿ ಕಲಿಯುವುದರ ಜೊತೆಗೆ ಮಾಡಿ ಕಲಿಯುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸೊ ಮಾಡಿ ಕಲಿ.
ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಕೇಂದ್ರ ಸರ್ಕಾರದ ಸಚಿವರಾಗಿ ಅತ್ಯಂತ ದೊಡ್ಡ ಹೆಸರನ್ನು ಮಾಡಿದಂಥ ಸನ್ಮಾನ್ಯ ಶ್ರೀ ಕೆಂಗಲ್ ಹನುಮಂತಯ್ಯನವರು ಮತ್ತು ಸನ್ಮಾನ್ಯ ಶ್ರೀ ಎಸ್ ಎಂ ಕೃಷ್ಣರವರು ಈ ಶಾಲೆಯ ವಿದ್ಯಾರ್ಥಿಗಳಾಗಿದ್ದವರು. ಪ್ರಾರಂಭದಲ್ಲಿ ಹತ್ತು ಸಾವಿರ ಸರ್ಕಾರಿ ಶಾಲಾ ಮಕ್ಕಳು ಮತ್ತು ಒಂದು ಸಾವಿರ ಸರ್ಕಾರಿ ಶಾಲೆಗಳ ಶಿಕ್ಷಕರಿಗೆ ಉಚಿತವಾಗಿ ಪ್ರಯೋಗಶಾಲೆಗಳಲ್ಲಿ ತರಬೇತಿಯನ್ನು ನೀಡಲಾಗುತ್ತದೆ. ತದನಂತರದಲ್ಲಿ ಇಪ್ಪತ್ತು ಸಾವಿರ ಮಕ್ಕಳಿಗೆ ಮತ್ತು ಎರಡು ಸಾವಿರಕ್ಕೂ ಹೆಚ್ಚು ಶಿಕ್ಷಕರಿಗೆ ತರಬೇತಿಯನ್ನು ನೀಡುವ ಹಂಬಲ ಈ ವಿದ್ಯಾಸಂಸ್ಥೆಯದಾಗಿದೆ.
ವಿಜ್ಞಾನವನ್ನ ಪೂರ್ಣವಾಗಿ ಅನುಭವಾತ್ಮಕವಾಗಿ ಕಲಿಬೇಕು. ಅಂದ್ರೆ ಪ್ರತಿಯೊಂದನ್ನು ತಾವು ಕಂಡಿಡ್ಕೊಳ್ಳುವಂಥ ಒಂದು ಸಾಮರ್ಥ್ಯ ಬೇಕು. ಆ ಸಾಮರ್ಥ್ಯ ತೊಡಗಿಸೋದಕ್ಕೋಸ್ಕರ ನಮ್ಮ ಸಂಸ್ಥೆ ಪ್ರಯೋಗ ಸಂಸ್ಥೆ ನಾವು ಏನು ಮಾಡಿದ್ದೀವಿ, ಈಗ ಒಂದು ಹನ್ನೊಂದು ಸಾವಿರ ಮಕ್ಕಳಿಗೆ ಇಡೀ ಸ್ಟೇಟಲ್ಲಿ, ಅದರಲ್ಲೂ ಒಂದು ಹತ್ತು ಸಾವಿರ ಮಕ್ಕಳು ಸರ್ಕಾರಿ ಶಾಲೆ ಮಕ್ಕಳು, ಅವರಿಗೆ ಈ ಮಾರ್ ಇದೇ ಮೂಲಕ ವಿಜ್ಞಾನದ ಕಲಿಕೆಗೆ ಅನುವು ಮಾಡಿಕೊಟ್ಟು ಯಾರು ಇದರಿಂದ ವಂಚಿತರಾಗಿರ್ತಾರೋ ಸಮಾಜದಲ್ಲಿ ಅಂಥವ್ರಿಗೆ ತಲುಪಬೇಕು ಅನ್ನೋ ಉದ್ದೇಶದಿಂದ ನಾವು ಹೊರಗಡೆ ಎಲ್ಲೆಲ್ಲಿ ಅವಕಾಶ ಸಿಗುತ್ತೋ ಅಲ್ಲೆಲ್ಲ ನಾವು ಇದನ್ನು ವಿಶ್ ವಿಸ್ತಾರಗೊಳಿಸ್ಕೊಂಡು ನಾವು ಸರ್ವಿಸ್ ಮಾಡಬೇಕು ಅಂತಿದ್ವು.
ಬೆಂಗಳೂರಿನ ಪ್ರತಿಷ್ಠಿತ ಒಂದರ್ಥದಲ್ಲಿ ವೈಜ್ಞಾನಿಕ ಸಂಶೋಧನೆಯನ್ನು, ವೈಜ್ಞಾನಿಕ ಮನೋಧರ್ಮವನ್ನು ಬೆಳೆಸುವ ಅತ್ಯುನ್ನತವಾದ ಉದ್ದೇಶದಿಂದ ಪ್ರಾರಂಭವಾದಂತಹ ಪ್ರಾಯೋಗ ಸಂಸ್ಥೆಯ ಸಹಯೋಗದೊಂದಿಗೆ ಇಂದು ಹತ್ತಾರು ಆಯಾಮಗಳಲ್ಲಿ ನಮ್ಮ ಮಕ್ಕಳನ್ನು ನಿಜವಾದ ಅರ್ಥದಲ್ಲಿ ವಿದ್ಯಾವಂತರನ್ನಾಗಿ ರೂಪಿಸೋದಕ್ಕೆ ಸಂಕಲ್ಪಿಸಿ ಈ ಒಂದು ಮಹಾನ್ ಕಾರ್ಯದ ಗಂಗೋತ್ರಿ ಇಂದು ಮೂಡಿ ಬಂದಿದೆ.